ಗುರು, ಬರೀ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಬೆಸ್ಟ್ ಗೇಮಿಂಗ್ ಸ್ಮಾರ್ಟ್ ಫೋನ್ ಅನ್ನ ಹುಡುಕ್ತಾ ಇದ್ದೀರಾ? ಹೌದು, ಬಂದಾಯ್ತಲ್ಲ Lava Play Ultra five G, built for play, ready for anything, proudly Indian made. ಶುರು ಮಾಡೋಣ. Happy birthday Lava Play Ultra five G. So box ಒಳಗಡೆ ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಪೌಚ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ವಾಹ್, type C to type C charging cable ಅನ್ನ ಕೊಟ್ಟಿದ್ದಾರೆ. ಜೊತೆಗೆ thirty three watt fast charger ಅನ್ನ ಕೊಟ್ಟಿದ್ದಾರೆ. ಮತ್ತೆ ಸಿಮ್ ಎಜೆಕ್ಟರ್ ಟೂಲ್, ನಮ್ಮ ಆಯುಧ ಇಲ್ಲಿದೆ. ವಾಹ್ ವಾಹ್ ವಾಹ್, ಕ್ಯಾಮರಾ ಡಿಸೈನ್ ನೋಡು ಗುರು, ಏ ಅಲ್ಟಿ. ಮೇಲೆ ಮತ್ತೆ ಕೆಳಗಡೆ ಎರಡು ಕಡೆ ಸ್ಪೀಕರ್ ಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಆಡಿಯೋ ಜಾಕ್ ಕೊಟ್ಟಿದ್ದಾರೆ. ಇನ್ನ ಡಿಸ್ಪ್ಲೇ ವಿಚಾರಕ್ಕೆ ಬಂದ್ರೆ six point six seven inch full H D AMOLED flat display ಅನ್ನ ಕೊಟ್ಟಿದ್ದಾರೆ. One twenty hertz refresh rate ಜೊತೆ ಗೇಮಿಂಗು, ಸ್ಕ್ರೋಲಿಂಗು ಸ್ಮೂತ್ ಆಗಿದೆ. ಮತ್ತೆ ತೌಸಂಡ್ ನಿಟ್ಸ್ ಬ್ರೈಟ್ನೆಸ್ ಅನ್ನ ಕೊಟ್ಟಿರೋದ್ರಿಂದ ನಿಮಗೆ ಬಿಸಿಲಲ್ಲೂ ಕೂಡ ಪರ್ಫೆಕ್ಟ್ ಆಗಿ ಕಾಣುತ್ತೆ. ಸ್ಟೇರಿಯೋ ಸ್ಪೀಕರ್ಸ್ ಮತ್ತೆ ಪ್ರೀಮಿಯಂ ಡಿಸೈನ್ ಇದೆ ಗುರು. ಮತ್ತೆ I P sixty four dust and water resistance. ಇನ್ನ ಪರ್ಫಾರ್ಮೆನ್ಸ್ ಮತ್ತೆ ಸ್ಟೋರೇಜ್ ಬಗ್ಗೆ ನೋಡಿದ್ರೆ MediaTek Dimensity seven thousand three hundred N M processor ಅನ್ನ ಕೊಟ್ಟಿದ್ದಾರೆ. ಹೈಪರ್ ಇಂಜಿನ್ ಟೆಕ್ನಾಲಜಿ ಜೊತೆ ಬಿಜಿಎಂಐ ಮಾತ್ರ ಸ್ಮೂತ್ ಆಗಿ ಆಡಬಹುದು ಗುರು. ಇನ್ನ ರ್ಯಾಮ್ ಅಂಡ್ ರೋಮ್ ಬಗ್ಗೆ ಮಾತಾಡಿದ್ರೆ six plus six G B or eight plus eight G B ಮತ್ತೆ one twenty eight internal storage ಅನ್ನ ಕೊಟ್ಟಿದ್ದಾರೆ. ಒನ್ ಟಿ ಬಿ ಎಕ್ಸ್ಪೆಂಡಬಲ್ ಇದೆ. Faster app loading, multi tasking ಗೆ ನೆಕ್ಸ್ಟ್ ಲೆವೆಲ್ ಹೇಳಿ ಮಾಡಿಸ್ದಂಗಿದೆ. ಇನ್ನ ಕ್ಯಾಮರಾ ವಿಚಾರಕ್ಕೆ ಬಂದ್ರೆ sixty four M P Sony main sensor ಅನ್ನ ಕೊಟ್ಟಿದ್ದಾರೆ. Plus five M P macro lens ಅನ್ನ ಕೊಟ್ಟಿದ್ದಾರೆ. ಇನ್ನ front camera thirteen M P ಕೊಟ್ಟಿದ್ದಾರೆ. ಮತ್ತೆ ಸ್ಕ್ರೀನ್ ಫ್ಲಾಶ್ ಸಪೋರ್ಟ್ ಕೂಡ ಇದೆ. Both camera four K video recording support ಮಾಡುತ್ತೆ. ಇನ್ನ ಬ್ಯಾಟರಿ ವಿಚಾರಕ್ಕೆ ಬಂದ್ರೆ five thousand M H battery ಅನ್ನ ಕೊಟ್ಟಿದ್ದಾರೆ. Thirty three watt fast charging ಅನ್ನ ಕೊಟ್ಟಿದ್ದಾರೆ. ಜೀರೋ ಇಂದ hundred percent just in eighty three minutes ಅಲ್ಲಿ ಚಾರ್ಜ್ ಆಗುತ್ತೆ. ಇನ್ನ ಸಾಫ್ಟ್ವೇರ್ ಬಗ್ಗೆ ಮಾತಾಡಿದ್ರೆ Android fifteen clean O S, no bloatware, no ads. ಇನ್ನ ಸೆಕ್ಯೂರಿಟಿ ಮತ್ತೆ ಸರ್ವಿಸ್ ಬಗ್ಗೆ ಮಾತಾಡಿದ್ರೆ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಅನ್ನ ಕೊಟ್ಟಿದ್ದಾರೆ, ಮತ್ತೆ ಫೇಸ್ ಲಾಕ್ ಅನ್ನ ಕೊಟ್ಟಿದ್ದಾರೆ. ಇನ್ನ ಲಾವಾನಲ್ಲಿ ಬೆಸ್ಟ್ ಪಾರ್ಟ್ ಏನಂದ್ರೆ free service at home. Lava service ನಿಮ್ಮ ಮನೆಗೆ ಬರುತ್ತೆ. ವಾ, ಕ್ರೇಜಿ. ಸೊ ಈ ಫೋನು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಲಾಂಚ್ ಆಯ್ತು. ನಿಮಗೆ ಅಮೆಜಾನ್ ಅಲ್ಲಿ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದ ಅವೈಲಬಲ್ ಇರುತ್ತೆ. ಸೊ ಪರ್ಸನಲಿ ಸಜೆಸ್ಟ್ ಮಾಡ್ತೀನಿ, ಗೇಮಿಂಗಿಗೆ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಬೆಸ್ಟ್ ಫೋನ್ ಅನ್ನ ಹುಡುಕ್ತಾ ಇದ್ದೀರಾ ಅಂದ್ರೆ ಹೇಳಿ ಮಾಡಿಸ್ದಾಗಿದೆ. ಅಷ್ಟೇ ಮ್ಯಾಟ್ರು. ಹಂಗಂದ್ರೆ ಹಾ ಒಡ್ಡಿ ಗುರು ಒಂದು ಲೈಕು, ಹಾಗೆ ಗೇಮಿಂಗ್ ಲವರ್ಸ್ ಗಳಿಗೆ ಶೇರ್ ಮಾಡಿ ಈ ವಿಡಿಯೋನ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಕೆಳಗಡೆ ಫಾಲೋ ಬಟನ್ ಕೊಟ್ಟವ್ರೆ, ಅಲ್ಲಿ ಕೊಟ್ಟವ್ರು ನೋಡ್ರಿ, ಅಲ್ಲಿ ಕಾಣ್ತೈತ್ ನೋಡ್ರಿ, ವರ್ಡ್ ಕೇಳಿ ವರ್ಡ್ ಕೇಳಿ.